ಬಳ್ಳಾರಿಯ Janardhana Reddy ನಿವಾಸಕ್ಕೆ ಬಾಂಬ್ ನಿಷ್ಕ್ರಿಯ ದಳದಿಂದ ಪರಿಶೀಲನೆ ನಡೆಯುವಂತಹ ಕೆಲಸ ಆಗ್ತಾ ಇದೆ. Janardhana Reddy ಯ ಮನೆಗೆ ಬಾಂಬ್ ಸ್ಕ್ವಾಡ್ ಎಂಟ್ರಿಯನ್ನ ಕೊಟ್ಟಿದೆ. ಬಳ್ಳಾರಿಯ Janardhana Reddy ಯವರ ನಿವಾಸಕ್ಕೆ ಆಗಮನ. ಈಗಾಗಲೇ Janardhana Reddy ಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮಾಡಿರುವಂತಹ ಆರೋಪ ಇದೆಯಲ್ಲ, ಅದು ತುಂಬಾನೇ ಗಂಭೀರ ಆರೋಪ. ನನ್ನ ಹತ್ಯೆಗೆ ಅವರು ಸಂಚನ್ನ ರೂಪಿಸಿದ್ರು, ನಾನು ಕಾರ್ನಿಂದ ಕೆಳಗಿಳಿತಾ ಇದ್ದಂತೆ ಫೈರಿಂಗ್ ಆರಂಭ ಆಯಿತು, ನನ್ನ ಕೊಲೆಗೆ ಷಡ್ಯಂತ್ರಗಳು ಒಳಗಿಂದೊಳಗೆ ನಡೀತಾ ಇದೆ, ನನಗೆ ಸೆಕ್ಯೂರಿಟಿ ಬೇಕು ಅಂತ ಹೇಳಿ ಅವರು ಮನವಿಯನ್ನ ಕೂಡ ಮಾಡಿಕೊಂಡಿದ್ರು. ಈಗ ಬಾಂಬ್ ಸ್ಕ್ವಾಡ್ ಕೂಡ ಎಂಟ್ರಿಯನ್ನ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿ ವಿನಾಯಕ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ Janardhana Reddy ಯವರ ನಿವಾಸದಿಂದ. ವಿನಾಯಕ, ಬಾಂಬ್ ನಿಷ್ಕ್ರಿಯ ದಳ ಕೂಡ ಸ್ಥಳಕ್ಕಾಗಮಿಸಿದೆ. ಇದರ ಉದ್ದೇಶ ಏನು, ಹಾಗೇನೆ ಏನಾಗ್ತಾ ಇದೆ ಸದ್ಯಕ್ಕೆ ಬಳ್ಳಾರಿಯಲ್ಲಿ, ಅದರಲ್ಲೂ Janardhana Reddy ಯವರ ನಿವಾಸದ ಬಳಿ?
ಖಂಡಿತ ಮಧುಶ್ರೀ, ಈಗ ಏನು ಬ್ಯಾನರ್ ಕಟ್ಟುವ ಗಲಾಟೆ, ಅದರಲ್ಲಿ ಓರ್ವ ಕಾರ್ಯಕರ್ತನ ಸಾವಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಜಕೀಯ ಬೆಳವಣಿಗೆ ಜೊತೆಗೆ ಏನು Janardhana Reddy ಅವರು ಕೂಡ ನನಗೆ Z+ security ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಕೇಂದ್ರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಕೂಡ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ರು. ಆ ಸಂಬಂಧಪಟ್ಟಂತೆ ಬಳ್ಳಾರಿಯ Janardhana Reddy ಯ ಮುಂದ್ಗಡೆ ಬಾಂಬ್ ಸ್ಕ್ವಾಡ್ ನಿಷ್ಕ್ರಿಯ ದಳದವರಿಗೆ ಆಗಲೇ ಬಳ್ಳಾರಿಗೆ ಬಂದಿರುವಂಥದ್ದು. ಅಂದ್ರೆ ಅವರನ್ನ ತೋರಿಸುವಂತ ಪ್ರಯತ್ನ ಕೂಡ ಮಾಡ್ತೇನೆ. ಅಂದ್ರೆ ಸಾಕಷ್ಟು ರೀತಿಯಾಗಿರ್ತಕ್ಕಂಥ, ಯಾಕಂತಂದ್ರೆ ಆ ಗಲಾಟೆಯಲ್ಲಿ ಯಾವ ರೀತಿಯಾಗಿತ್ತು ಅಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಕಲ್ಲು ತೂರಾಟ ಆಗಿತ್ತು. ಜೊತೆಗೆ ಏನು ಪೆಟ್ರೋಲ್ ಬಾಂಬ್ಗಳನ್ನು ಕೂಡ ಹಾಕಿರುವಂಥದ್ದು. ಹೀಗಾಗಿ ಗಮನಿಸಬಹುದು, ಇದು ಬಾಂಬ್ ನಿಷ್ಕ್ರಿಯ ದಳದವರು ಬೆಂಗಳೂರಿನಿಂದ ಬಂದಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಏನು ಬ್ಯಾನರ್ ಗಲಾಟೆ ಯಾವ ಬ್ಯಾನರ್ ಇಂದ ಆರಂಭ ಆಯಿತು ಅನ್ನೋ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಇದೇ ಈಗ ಈ ಭಾಗದಲ್ಲಿನೇ ಎರಡು ಬ್ಯಾನರ್ಗಳನ್ನ ಕಟ್ಟಲಾಗಿತ್ತು. ಆ ಬ್ಯಾನರ್ನ ತೆರವು ಮಾಡುವಂತ ವಿಚಾರಕ್ಕೆ Janardhana Reddy ಆಗಿರ್ಬೋದು, ಶ್ರೀರಾಮುಲು ಆಗಿರ್ಬೋದು, ಸೋಮಶೇಖರ ರೆಡ್ಡಿ ಅವರು ಸ್ಥಳಕ್ಕೆ ಆಗಮಿಸಿದ್ರು. ಆ ಸಂದರ್ಭದಲ್ಲಿ Nara Bharath Reddy ಅವರ ಏನು ಅವರ ಆಪ್ತ ಇದ್ದಾನೆ, ಸತೀಶ್ ರೆಡ್ಡಿ ಅವರ ಆಪ್ತ ಗನ್ಮ್ಯಾನ್ಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಫೈರಿಂಗ್ ಕೂಡ ಮಾಡಿದ್ದರು. ಅದಕ್ಕೆ ಸಂಬಂಧಪಟ್ಟಂತೆ ಓರ್ವ ಕಾರ್ಯಕರ್ತನ ಸಾವಾಗಿತ್ತು ಮತ್ತು ಪೆಟ್ರೋಲ್ ಬಾಂಬ್ಗಳನ್ನ ತಂದಿದ್ರು ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಹೀಗಾಗಿ ಆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ತನಿಖೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಆಗ್ರಹ ಕೇಳಿ ಬರುವಂಥದ್ದು. ಜೊತೆಗೆ ಸುಮಾರು 26 ಆರೋಪಿಗಳನ್ನ ಈಗಾಗಲೇ ಪೊಲೀಸರು ಬಂಧನ ಮಾಡಿದ್ರು. ಅದರಲ್ಲಿ ಓರ್ವ ಗನ್ ಮ್ಯಾನ್ ಗುರುಚರಣ್ ಸಿಂಗ್ ಅಂತೇಳಿ ಆತನ ಗನ್ನಿಂದನೇ ಗುಂಡು ಫೈರ್ ಆಗಿತ್ತು ಅನ್ನೋ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂತಹ ಮಾಹಿತಿ ಕೂಡ ದೊರೆತಿರುವಂಥದ್ದು. ಹೀಗಾಗಿ ಆ ಸಂಬಂಧಪಟ್ಟಂತೆ ಬಾಂಬ್ ಸ್ಕ್ವಾಡ್ ನಿಷ್ಕ್ರಿಯ ದಳದವರು ಈಗಾಗಲೇ ಬಳ್ಳಾರಿಯ Janardhana Reddy ಅವರ ಮನೆ ಮುಂಭಾಗಕ್ಕೆ ಬಂದಿರುವಂಥದ್ದು. ಅಂದ್ರೆ ಗಲಾಟೆಯ ಸ್ಥಳಕ್ಕೆ ಬಂದು ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವ್ಯಾವ ಭಾಗದಿಂದ ಗುಂಡುಗಳು ಹಾರಿದ್ವು ಮತ್ತು ಎಷ್ಟು ಸುತ್ತಿನ ಗುಂಡು ಹಾರಿತು ಮತ್ತು ಅದರೆಲ್ಲವೂ ಕೂಡ FSL team ಜೊತೆಗೆ, FSL team ಕೂಡ ಇರುವಂಥದ್ದು. FSL team ಜೊತೆಗೆ ಆ ಒಂದು ರೀತಿ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಮಾಹಿತಿಯನ್ನು ಪಡ್ಕೊಂಡ ನಂತರ ಇಲ್ಲೇನು ಘಟನಾ ಸ್ಥಳದ ಸುತ್ತ ಎಲ್ಲ ಕಡೆನೂ ಎನ್ಕ್ವೈರಿ ಮಾಡ್ತಾರೆ, ಎಲ್ಲ ಕಡೆ ಪರಿಶೀಲನೆ ಕೂಡ ಮಾಡ್ತಾರೆ, ಮಾಹಿತಿಯನ್ನು ಪಡ್ಕೊಳ್ತಾರೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಇನ್ನೂ ಕೂಡ ಏನಾದರೂ ಬೇರೆ ರೀತಿ ಸಂಚಿದೆಯಾ ಅಥವಾ ಬಾಂಬ್ಗಳು ಎಲ್ಲಿ, ಗುಂಡುಗಳು ಎಲ್ಲೆಲ್ಲಿ ಹಾರಿದ್ವು, ಎಷ್ಟು ಸುತ್ತ ಹಾರಿದ್ವು, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ 9 ಗನ್ಗಳನ್ನ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಅಂದ್ರೆ ಅದರಲ್ಲಿ 4 ಖಾಸಗಿ ಗನ್ಮ್ಯಾನ್ಗಳ ಗನ್ಗಳಾಗಿದ್ರೆ ಉಳಿದಂತೆ ಗೌರ್ಮೆಂಟ್ ಗನ್ಮ್ಯಾನ್ಗಳ ಗನ್ಗಳನ್ನು ಕೂಡ ವಶಕ್ಕೆ ಪಡಿಸ್ಕೊಂಡು ಪರಿಶೀಲನೆ ಮಾಡಿರುವಂಥದ್ದು. ಅದರಲ್ಲಿ ಈಗಾಗಲೇ ಓರ್ವ ಗನ್ಮ್ಯಾನ್ ಅನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಪ್ರಮುಖವಾಗಿ ಏನು 6 ಗೌರ್ಮೆಂಟ್ ಗನ್ಮ್ಯಾನ್ಗಳ ಗನ್ಗಳನ್ನು ವಶಕ್ಕೆ ಪಡಿಸ್ಕೊಂಡು ಪರಿಶೀಲನೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಗೌರ್ಮೆಂಟ್ ಗನ್ಗಳಿಂದ ಬಂದಿರುವಂತಹ ಬುಲೆಟ್ ಅಲ್ಲ ಅನ್ನೋ ಬಗ್ಗೆ ಪೊಲೀಸ್ ಇಲಾಖೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ಈಗಾಗಲೇ ಕೊಟ್ಟಿರುವಂಥದ್ದು. ಜೊತೆಗೆ ಏನು ಖಾಸಗಿ ಗನ್ಮ್ಯಾನಿಂದ ಬಂದಿರತಕ್ಕಂಥ ಗನ್ ಅಂತ ಕೂಡ ಈಗ ಮಾಹಿತಿ ಕೊಟ್ಟಿರುವಂತಾಗಿ ಈಗಾಗಲೇ ಗುರುಚರಣ್ ಸಿಂಗ್ ಅವರ ಅರೆಸ್ಟ್ ಕೂಡ ಆಗಿರುವಂಥದ್ದು. ಅಂದ್ರೆ ಬಳ್ಳಾರಿಯ ಬ್ರೂಸ್ಪೇಟೆ ಠಾಣೆಯಲ್ಲಿ ಅರೆಸ್ಟ್ ಕೂಡ ಆಗಿರುವಂಥದ್ದು ಗಮನಿಸಬಹುದು. ಬಾಂಬ್ ನಿಷ್ಕ್ರಿಯ ದಳದವರು ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಸ್ಥಳಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವ್ಯಾವ ಭಾಗದಿಂದ ಯಾವ್ಯಾವ ಏನೇನು ಸಂಗ್ರಹ ಆಗಿತ್ತು, ಪೆಟ್ರೋಲ್ ಬಾಂಬ್ ಸಂಬಂಧಪಟ್ಟಂತೆ ಮತ್ತು ಕಲ್ಲು ತೂರಾಟ ಸಂಬಂಧಪಟ್ಟಂತೆ ಸಾಕಷ್ಟು ಭಾಗದಲ್ಲಿ ಕೂಡ ಎಲ್ಲ ರೀತಿಯ ಪರಿಶೀಲನೆ ಮಾಡ್ತಾರೆ. ಪೊಲೀಸರು ಕೂಡ ಅಂದ್ರೆ ಈ ನಿಟ್ಟಿನಲ್ಲಿ ಕೂಡ ಅವರಿಗೆ ಯಾವ್ಯಾವ ತನಿಖೆ ಮಾಡುವ ನಿಟ್ಟಿನಲ್ಲಿ ಕೂಡ ಅವರಿಗೆ ಪ್ರೋತ್ಸಾಹ ಕೂಡ ಕೊಡುವಂಥದ್ದು. ಅಂದ್ರೆ ಬಳ್ಳಾರಿಯ ನಗರದಲ್ಲಿ ಏನು ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಏನು ಗಲಾಟೆ ಆಯಿತು, ಆ ಗಲಾಟೆಯಲ್ಲಿ ಏನು ಬಾಂಬ್ಗಳ ಏನು ಗುಂಡುಗಳ ಸುರಿಮಳೆ ಆಯಿತು, ಆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಬಾಂಬ್ ನಿಷ್ಕ್ರಿಯ ದಳದವರು ಪಡಿತಾ ಇರುವಂಥದ್ದು.
ಓಕೆ,
ಮಧುಶ್ರೀ.
ಧನ್ಯವಾದ ವಿನಾಯಕ್.